ಸ್ನೇಹಿತರೆ, ರಾಜ್ಯದಲ್ಲಿ ಇನ್ನು ಮುಂದೆ ಯೂಟ್ಯೂಬ್ ಚಾನಲ್ ಏನಾದರೂ ಆರಂಭ ಮಾಡಬೇಕಾದ್ರೆ ಲೈಸೆನ್ಸ್ ಅನ್ನೋದು ಕಡ್ಡಾಯವಾಗಿ ಪಡಿಬೇಕಾಗುತ್ತೆ. ಬಟ್ ಇದು ಅಧಿಕೃತವಾಗಿ ಇನ್ನೂ ಅಫಿಷಿಯಲಿ ಅನೌನ್ಸ್ ಆಗಿಲ್ಲ. ಬಟ್ ಸರ್ಕಾರದಲ್ಲಿ ಈ ಒಂದು ಚರ್ಚೆ ನಡೀತಾ ಇರ್ತಕ್ಕಂಥದ್ದು. ಮಾನ್ಯ ಮುಖ್ಯಮಂತ್ರಿಗಳು ಇದರ ಬಗ್ಗೆ ಒಂದಷ್ಟು ಗಮನಾರ್ಹವಾದಂಥ ಒಂದು ವಿಚಾರವನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಏನು ಕೀಳು ಮಟ್ಟದ ಒಂದು ಪತ್ರಿಕೋದ್ಯಮಕ್ಕೆ ಸಂಬಂಧಪಟ್ಟಂತೆ ಅಥವಾ ಇಲ್ಲ ಸಲ್ಲದ ಒಂದು ಊಹಾಪೋಹಗಳಿಗೆ ಸಂಬಂಧಪಟ್ಟಂತೆ ತೆರೆಯನ್ನು ಎಳಿಬೇಕನ್ನೋ ಒಂದು ಉದ್ದೇಶದಿಂದ ಈ ರೀತಿ ಒಂದು ನಿರ್ಧಾರಕ್ಕೆ ಬರ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ಇದು ಏನಾದರೂ ಅಧಿಕೃತವಾಗಿ ಜಾರಿಗೆ ಬಂದರೆ ಅದು ನಮ್ಮ ರಾಜ್ಯದಲ್ಲಿ ಮಾತ್ರ, ಇದು ಬೇರೆ ಕಡೆ ಎಲ್ಲ ಹೇಳ್ತಾ ಇರ್ತಕ್ಕಂಥದ್ದು. ನಮ್ಮ ರಾಜ್ಯದಲ್ಲಿ ಅಂದರೆ ಕರ್ನಾಟಕದಲ್ಲಿ ಮಾತ್ರ ಈ ರೀತಿ ಆಗಬಹುದು ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಇವತ್ತು ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ಅದರಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ಲು ತೀರಾ ಒಂದು ಕಳಪೆ ಅಥವಾ ತೀರಾ ಒಂದು ತಳಹಂತಕ್ಕೆ ತಲುಪುವಂತಹ ಕೆಲವೊಂದಿಷ್ಟು ಸಾಮಾಜಿಕ ಅಥವಾ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳ ಮೇಲೆ ಒಂದು ಗಮನವನ್ನು ಇಟ್ಟುಕೊಂಡಿರ್ತಕ್ಕಂಥದ್ದು ರಾಜ್ಯ ಸರ್ಕಾರ. ಸೊ ಅವುಗಳನ್ನು ತಡೆಗಟ್ಟುವಂಥ ಒಂದು ಉದ್ದೇಶದಿಂದ ಈ ರೀತಿ ಒಂದು ನಿರ್ಧಾರಕ್ಕೆ ಬಂದಿರಬಹುದು ಅನ್ನೋದು ಪ್ರಸ್ತುತ ಇರ್ತಕ್ಕಂಥ ಒಂದು ವಿಚಾರ. ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ, ಕಮೆಂಟ್ ಮಾಡಿ.